ಉಯ್ಯೇ ಉಯ್ಯೇ ಅಚ್ಚೆ ಉಯ್ಯೇ, ಹೂವಿನಂತ ಅಚ್ಚೆ ಉಯ್ಯೇ, ಅರೆಯದ ಹೆಣ್ಣಿಗೆ ಅಚ್ಚೆಯ ಒಯ್ದರೆ ಹಸನಾದ ಗಂಡ ಸಿಗ್ತಾನ. ಜೀವ ಇರೋ ಗಂಟ ಈ ಅಚ್ಚೆ ಹೋಗಿಲ್ಲ ಕಣವ, ನಿಂಗ್ ಒಳ್ಳೇದಾಗ್ಲಿ ಹೋಗವ. ಒಂದ್ ತಿಳ್ಕವ, ನೀ ಸತ್ರು ನಿನ್ ಜೊತೆಯಾಗ್ ಬರೋದು ಈ ಅಚ್ಚೆ ಒಂದೇ ಕಣವ.
ಸರಿ ಅಜ್ಜಿ, ನಾವು ಓಡ್ ಬರ್ತೀವಿ.
ಒಳ್ಳೇದಾಗ್ಲಿ ಹೋಗ್ಬಾವ.
ನಂಗೂ ಅಕ್ಕಿ.
ಪದ ಹೇಳ್ರೆ, ನಿನ್ ಗಂಡ ಹೆಸ್ರೇನವ?
ಮುತ್ತು.
ನಿನ್ ಗಂಡ ಹೆಸ್ರಾ?
ಅಲ್ಲ, ನಮ್ಮ ಮಾವನ ಹೆಸರು.
ನಿಮ್ಮ ಮಾವನ ಹೆಸ್ರಾ? ಮುತ್ತು ಮುತ್ತಿನಂತ ಹೆಸ್ರು, ಮುತ್ತು ಮುತ್ತಿನಂತ ಹೆಸ್ರು. ಉಯ್ಯೇ ಉಯ್ಯೇ ಅಚ್ಚೆ ಉಯ್ಯೇ, ಮುವಿನಂತ ಅಚ್ಚೆ ಉಯ್ಯೇ, ಮುತ್ತಿನ ಹೆಸ್ರ ಅಚ್ಚೆ ಉಯ್ಯೇ.
ಮಾವ, ಏ ಕರಿಯ, ನಮ್ಮ ಮಾವ ನೋಡ್ದ್ಯಲ್ಲ?
ಆ ಇಲ್ಲೇ ಎಲ್ಲೇ ಇದ್ರು ಕಣವ.
ಏ, ನಮ್ಮ ಮಾವ ನೋಡ್ದ್ಯಾ?
ಇಲ್ಲ ಕಣಕ.
ಮಾವ, ಮಾವ,
ಏ ಏ ಬಿಡಿ, ಏನೇ ಇದು? ಅಯ್ಯೋ, ಹೋದಿಯ ಪಿಸಾಚಿ ಅಂದ್ರೆ ಬಂದಿಯ ಗವಾಕ್ಷಿ ಅಂತ ಬಂದ್ಬಿಟ್ಲು.
ಹೋಗಿ ಮಾವ.
ಹ್ಮ್, ಆ ನಿನ್ ನಡಗ್ ಇಲ್ಸದ್ ಸಾಕು, ಅದೇನ್ ಇಲ್ಲಿ ಬಂದಿದ್ದು?
ನಾನ್ ನಿಮ್ಗೋಸ್ಕರ ಏನ್ ತಂದೀವನಿ ಗೊತ್ತಾ?
ಏನದು? ಇದ್ ನಿಮ್ಮಪ್ಪನ್ಗ? ತಗೋ ಇಟ್ಕೋ.
ನೋಡಿ ಮಾವ, ನೀವೇನಾದ್ರೂ ಹಾಕೊಳ್ಳಿಲ್ಲ ಅಂದ್ರೆ ಮಧ್ಯರಾತ್ರಿ ಮನೆಗ್ ಬಂದ್ಬಿಡ್ತೀನಿ ಅಷ್ಟೇ.
ಅಯ್ಯೋ, ಹಾಗ್ ಮಾತ್ರ ಮಾಡ್ಬೇಡ ಮರಾಗಿತ್ತಿ, ನೀ ನಮ್ಮ ಮನೆಗ್ ಬರಲ್ಲ ಅಂತ ಹೇಳು, ಜೀವನ ಪೂರ್ತಿ ಇದನ್ನೇ ಹಾಕೊಂಡಿದ್ಬಿಡ್ತೀನಿ. ಆಯ್ತು ಕೊಡು, ಆಗ್ಬೋದಾ? ಇದಕ್ಕೆ ಒಪ್ಗೆನಾ? ಸರಿ ತಾನೆ?
ಇದಕ್ಕೇನ್ ಕಮ್ಮಿ ಇಲ್ಲ.
ಪಾಪ ಅನ್ಯಾಯವಾಗಿ ಬೈದ್ಬಿಟ್ಟೆ, ಎಷ್ಟ್ ಬೇಜಾರ್ ಮಾಡ್ಕೊಂಡ್ಲು ಏನೋ.
ಹ್ಮ್,
ಈಗ ನೊಂದ್ಕೊಂಡು ಏನಪ್ಪ ಪ್ರಯೋಜನ? ಮಾತಾಡೋಕ್ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು.
ನಾನೇನಮ್ಮ ಅಂತದ್ ಬೈದಿದ್ದವಳಿಗೆ?
ನೀನೇನು ಅಂದಿಲ್ಲಪ್ಪ. ನೋಡು, ದಿವ್ಸಕ್ಕೆ ಮೂರ್ ಸಲ ಮನೆ ಕಡೆ ಬಂದೋಗ್ತಿದ್ಲು. ಈಗ ಮೂರ್ ದಿವ್ಸ ಆಯ್ತು, ಒಂದ್ಸಲನೂ ಮನೆ ಕಡೆ ಬರ್ಲಿಲ್ವಲ್ಲ. ನಿನ್ನ ಮಾತು ಅವಳ ಮನಸ್ಸಿಗೆ ಎಷ್ಟು ನೋವಾಗಿರ್ಬೇಕು.
ಅದಕ್ ನಾನೇನ್ ಮಾಡ್ಲಿ? ತಲೆ ಕೆಟ್ರೆ ಇವಾಗ್ಲೇ ಹೋಗಿ ಹೇಳ್ಕೊಂಡ್ ಬರ್ತೀನಿ. ನಾಳೆ ಮದುವೆ ಆಗೋನು ಗಂಡ ಅನ್ಸ್ಕೊಳೋನು ಏನೋ ಒಂದಷ್ಟು ಗೋಳು ಹಾಕೊಂಡ್ರೆ ಅದೇ ಮಹಾ ದೊಡ್ಡ ತಪ್ಪ. ಅದಕ್ಕೆ ಮನೆ ಕಡೆನೆ ಬರ್ಬಾರ್ದಾ?
ಅದನ್ನ ಅವಳತ್ರನೇ ಹೋಗ್ ಕೇಳು.
ಕೇಳ್ತೀನಿ, ಜಮೀನ್ ಕಡೆ ಹೋಗ್ತೀನಿ, ಅಲ್ಲಿ ಸಿಕ್ಕರೆ ಅವಳನ್ನೇ ಹೇಳ್ಕೊಂಡ್ ಬರ್ತೀನಿ ಇರು.
ಲೋ ಮುತ್ತು, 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 ಏನಪ್ಪ ಇದು?
ಏನಮ್ಮ, ಏನಾಯ್ತಮ್ಮ?
ಏನೋ ಇದು?
ಓಹ್, ಇದಾ, ನಾನು ಸ್ವಲ್ಪ ಜಮೀನ್ ಕಡೆ ಹೋಗಿ ಬರ್ತೀನಮ್ಮ.
ಸರಿಪ್ಪ, ಹೋಗ್ಬಾ.
ಪೋಸ್ಟ್
ಯಾರಿಗಪ್ಪ?
ಮುತ್ತುಗಮ್ಮ.
ಮುತ್ತುಗ?
ಹ್ಞೂ, ಇಲ್ಲ ಸೈನ್ ಮಾಡಮ್ಮ. ಬರ್ತೀನಮ್ಮ.
ಮುತ್ತು ಕಾಗ್ದನ ಯಾರು ಬರ್ದಿರ್ಬೋದು? ಅರೆ, ನಮ್ಮ ಅಣ್ಣನ ಮಗಳು ಚಲುವಿ ಫೋಟೋ ಯಾರು ಕಳ್ಸಿದ್ದಾರೆ? ಇಷ್ಟೊಂದು ಫೋಟೋ, ಕಾಗದ ಬೇರೆ ಇದೆ. ಯಾರು ಬರ್ದಿರ್ಬೋದು? ಆ ನಿನ್ನ ಪ್ರೀತಿಯ ಚಲುವಿ ಮಾವ, ನೀನ್ ಕೇಳ್ದಾಗೆ ನಾನು ಇದರಲ್ಲಿ ಹತ್ತು ಫೋಟೋಗಳನ್ನ ಕಳಿಸಿದ್ದೀನಿ. ನಾನು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ನೀನು ನನ್ನ ಪ್ರೀತಿಸ್ತಾ ಇದ್ದೀಯ ಅಂತ ತಿಳಿದು ನನಗೆ ತುಂಬಾ ಸಂತೋಷ ಆಯ್ತು. ಎಂತಿ ನಿನ್ನ ಪ್ರೀತಿಯ ಚೆಲುವಿ. ಓಹೋ, ಏನ್ ಹುಡುಗಾಟ, ಏನಿದು? ಹ್ಮ್, ಸರಿ ಸರಿ, ಅವನೇ ಬಂದು ನೋಡ್ಕೊಳ್ಳಿ.
ಏ ಬಡ್ಡೆ ತವ, ಬೇಗ ಬೇಗ ಮಾಡಿ ಮುಗಿಸಿರ್ಲಾ? ಹ್ಮ್, ಯಾಕೆ ಚೆಲ್ವಿ ಮೂರ್ ದಿವಸದಿಂದ ಮನೆ ಕಡೆನೆ ಬಂದಿಲ್ಲ?
ಅದು ಅಕ್ಕಂಗೆ ಜ್ವರ ಬಂದಿತ್ತು.
ಜ್ವರನ ಇವಳಿಗೆ?
ಹ್ಮ್,
ಅಯ್ಯೋ, ಇವಳು ಬಾಯಿ ಬಿಟ್ರೆ ಗಾಳಿ ಪೀಡೆ ಪಿಸಾಚಿಗಳಿಗೆಲ್ಲ ಜ್ವರ ಬಂದ್ಬಿಡುತ್ತೆ, ಇವಳು ಜ್ವರ ಬರುತ್ತಂತೆ.
ಅದು
ಸುಮ್ನಿರೆ.
ಹ್ಮ್, ಹುಷಾರಾಗಿದೀಯಾ?
ಹ್ಮ್.
ಸರಿ ಸರಿ, ನೋಡಿದ್ರೆ ಗೊತ್ತಾಗುತ್ತೆ. ಏನ್ ಮುಖ ನೋಡ್ತಾ ಇದೀಯಾ? ನಿಮ್ ಅತ್ತೆ ಮೂರ್ ದಿವಸದಿಂದ ಮನೆಗ್ ಬಂದಿಲ್ಲ ಅಂತ ಕಾಯ್ತಾ ಇದ್ದಾರೆ. ಎದ್ದೇಳು. ಏ, ಏನ್ ಮುಖ ನೋಡ್ತೀಯ, ಎದ್ಬಾರೆ.
ಏನ್ ಮೂರ್ ಬಾಟ್ಲು ಕುಡ್ದು ಅಬ್ಬಬ್ಬ, ಅಲ್ಲಿ ಅಲ್ಲೋಡ್ಲಾ
ಗುರು, ಅಲ್ಲೋಡ್ ಗುರು.
ಆ ಕಾಶ್ಮೀರ ಆಪಲ್ ಇದ್ದಂಗ ಅವಳಲ್ಲೋ.
ಓ, ಯಾರು ನೋಡ್ಲಾ ಓಸಿ?
ಹ್ಮ್ ಮುತ್ತು, ಈ ಕೈಗೆ ಮುತ್ತು ಕೊಡ್ಲೇಬೇಕು. ಹಿಡ್ಕೊಳ.
ಎಲ್ಲ ನಿನ್ನಿಂದನೇ ಆಗಿದ್ದು. ಹೋಗು, ಒಳಗಡೆ ಅಮ್ಮನಿಗೆ ಸಹಾಯ ಮಾಡು. ಅಮ್ಮ, ನಾನು ಸ್ವಲ್ಪ ಗದ್ದೆ ಕಡೆ ಹೋಗಿ ಬರ್ತೀನಿ.
ಅತ್ತೆ ಅತ್ತೆ ಅತ್ತೆ.
ಮಾವ, ಇಷ್ಟು ದಿನ ನಾನು ಆಟ ಆಡಿಸ್ತಿದ್ಯಲ್ಲ, ಇವತ್ತು ಅದ್ ಯಾರ್ದು ಫೋಟೋ ಅಂತ ನೋಡೇ ಬಿಡ್ತೀನಿ. ಅದ್ ನಂದೇ ಅಂತ ನನಗ್ ಗೊತ್ತು. ಹ್ಮ್ ಮಾವ, ಸಮುದ್ರದಲ್ಲಿರೋ ಮುತ್ತು ಒಂದೇ, ನೀವು ಒಂದೇ ಅನ್ಕೊಂಡಿದ್ದೆ. ಆದ್ರೆ ನೀವಿಂತ ದ್ರೋಹ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ.